ಈ ವಿಡಿಯೋ ನೋಡ್ತಾ ಇರೋ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ಟಗರು ವರ್ಷದ ಅತಿ ಎಕ್ಸ್ಪೆಕ್ಟೆಡ್ ಮೂವಿ ಅಂತಲೇ ಹೇಳ್ಬೋದು. ಹೊಸ ಹೊಸ ಲುಕ್ನಿಂದ ಮೊದಲಿನಿಂದ ಹವಾ ಕ್ರಿಯೇಟ್ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಇದು ನಮ್ಮ ಸೂರಿ ಡೈರೆಕ್ಷನ್ ಅವರು ಮಾಡ್ತಾ ಇರೋ ಮೂವಿ. ಹಾಗೆ ಕಡ್ಡಿಪುಡಿಯ ನಂತರ ನಮ್ಮ ಶಿವಣ್ಣ ಕಾಂಬಿನೇಷನ್ನಲ್ಲಿ ಸೂರ್ಯ ಅವರು ಡೈರೆಕ್ಟ್ ಮಾಡ್ತಾ ಇರೋ ಮೂವಿ. ಇದರಲ್ಲಿ ಕೆಂಡ ಸಂಪಿಗೆ ಚೆಲುವೆ ಮಾನ್ವಿತಾ ಅವರು ಇದ್ದಾರೆ. ಹಾಗೆ ಜಾಕಿ ಪ್ರೇಮ್, ಭಾವನಾ ಅವರು ಕೂಡ ನಿನ್ನೆ ತಾನೇ ಶೂಟಿಂಗ್ಗೆ ಜಾಯ್ನ್ ಆಗಿದ್ದಾರೆ. ಸ್ಟೈಲಿಶ್ ಲುಕ್ನಿಂದ ಹಾಗೆ ಬೇರೆ ಬೇರೆ ಫೋಟೋಶೂಟ್ನಿಂದ ಇದು ಎಲ್ಲರನ್ನೂ ಗಮನ ಗಮನ ಸೆಳೀತಾನೆ ಇದೆ. ಇದರಲ್ಲಿ ಧನಂಜಯ್ ಅವರು ಹಾಗೂ ವೈಶಿಷ್ಟ್ಯ ಅವರು ನೆಗೆಟಿವ್ ರೋಲ್ನಲ್ಲಿ ಇರೋದು ವಿಶೇಷ. ಆದರೆ ಟಗರುದುನಲ್ಲಿ ಶಿವ ಶಿವಣ್ಣನ ಪಾತ್ರ ಏನಂತ ಇನ್ನೂವರೆಗೆ ರಿವೀಲ್ ಆಗಿರ್ಕಲಾಗಿತ್ತು. ಆದರೆ ಮೊನ್ನೆ ತಾನೇ ಇದು ಕೂಡ ರಿವೀಲ್ ಆಗಿದೆ. ಟಗರಿನಲ್ಲಿ ನಮ್ಮ ಶಿವಣ್ಣ ಅವ್ರದ್ದು ಖಡಕ್ ಖದರ್ ಪೊಲೀಸ್ ಆಫೀಸರ್ ರೋಲು. ಅದು ಮೊನ್ನೆ ತಾನೇ ತುಮಕೂರಿನಲ್ಲಿ ಶಿವಗಂಗಾ ಸಿದ್ಧಗಂಗಾ ಸ್ವಾಮೀಜಿಯವರನ್ನು ಭೇಟಿಯಾಗಿ ಆಗೋ ಸನ್ನಿವೇಶ. ಅಲ್ಲಿ ಅವರು ಆಶ್ರಮದಲ್ಲಿ ಹೋಗಿ, ನಾನು ನಿಮ್ಮ ಆಶ್ರಮದ ವಿದ್ಯಾರ್ಥಿ, ಇವಾಗ ಪೊಲೀಸರ ಪೊಲೀಸ್ ಆಫೀಸರ್ ಆಗಿದ್ದೇನೆ ಅಂತ ಹೇಳೋ ಸೀನ್ ಶೂಟ್ ಮಾಡುವಾಗ ನಮ್ಮ ಡೈರೆಕ್ಟರು ಡೈರೆಕ್ಟರ್ ಸೂರ್ಯ ಅವರು ಟಗರಿನಲ್ಲಿ ನಮ್ಮ ಶಿವಣ್ಣ ಅವರ ಪಾತ್ರವನ್ನು ರಿವೀಲ್ ಮಾಡಿದ್ದಾರೆ. ಸೊ ಹೀಗೆ ಟಗರಿನ ಹವಾ ಡೈಲಿ ಡೈಲಿ ಹೆಚ್ಚಾಗ್ತಾನೆ ಇದೆ. ಹಾಗೆ ಬೇರೆ ಬೇರೆ ಸ್ಟೀಲ್ಸ್ಗಳು ಹಾಗೆ ಲುಕ್ಸ್ಗಳು ಟಗರಿನಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಹೆಚ್ಚು ಮಾಡ್ತಾ ಇದೆ. ಹಾಗೆ ಈ ಮೂವಿನಲ್ಲಿ ನಮ್ಮ ಶಿವಣ್ಣ ಅವರು ಫುಲ್ ಸ್ಟೈಲಿಶ್ ಲುಕ್ನಲ್ಲಿ ಕಾಣ್ತಾ ಇದ್ದಾರೆ. ಅದು ಈ ಸ್ಟಿಲ್ಸ್ ನೋಡಿ ಗೊತ್ತಾಗಿ ಗೊತ್ತೇ ಆಗುತ್ತೆ ನಿಮಗೆ. ಸೊ ನೋಡೋಣ ನಮ್ಮ ಸೂರ್ಯ ಅವರು ಟ್ರೈಲರ್ ಹಾಗೂ ಆಡಿಯೋ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಹಾಗೆ ಇದು ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ದಾಖಲೆಯನ್ನು ಮಾಡಲಿ ಅಂತ ಆಶಿಸ್ತೀವಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸಿ ಭಾವಿಸ್ತೀವಿ. ಸೊ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ನಮಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ. ಹಾಗೆ ಮತ್ತಷ್ಟು ವಿಡಿಯೋಗಳನ್ನ ಹಾಕ್ತೀವಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಹಾಗೆ ಕನ್ನಡ ಮೂವೀಸ್ನೇ ನೋಡಿ, ಥಿಯೇಟ್ರ್ನಲ್ಲಿ ಹೋಗಿ ನೋಡಿ. ಹಾಗೆ ಎಲ್ಲ ಆ್ಯಕ್ಟರ್ಗಳನ್ನು ಸಪೋರ್ಟ್ ಮಾಡಿ. ಸ್ಟಾರ್ ವಾರ್ ಬೇಡ ಇಲ್ಲಿ. ಸೊ ಕನ್ನಡ ನಮ್ಮದು ಮೇನ್ ಇಂಟೆನ್ಷನ್ ಕನ್ನಡ ಮೂವೀಸ್ನ ಬೆಳೆಸೋದು ಇರಲಿ. So thank you and please subscribe. Jai Kannada, Jai Karnataka.